ವೀಕ್ಷಕರೇ, ನಾಗರಿಕರ ಸೌಲಭ್ಯಕ್ಕಿಲ್ಲದ ಸರ್ಕಾರಿ ಆಸ್ಪತ್ರೆಗೆ ಬೀಗ ಜಡಿದಿರುವಂತಹ ಘಟನೆ ನಡೆದಿದೆ. ಎಲ್ಲಿ ಏನು ಎಂಬತಕ್ಕಂಥ ವಿಚಾರವನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ BN Ravikumar ಅವರು ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಪ್ರತಿ ವೇದಿಕೆಯಲ್ಲೂ ಹೇಳ್ತಾ ಇರ್ತಕ್ಕಂತಹ ಮಾತು ಯಾವುದಪ್ಪ ಅಂದರೆ, ಮೊದಲನೆಯದಾಗಿ ಶಿಕ್ಷಣಕ್ಕೆ ಒತ್ತು ಕೊಡುವುದು, ಎರಡನೇದಾಗಿ ಆರೋಗ್ಯಕ್ಕೆ ಒತ್ತು ನೀಡುವುದು ಎಂಬತಕ್ಕಂಥದ್ದು ಪ್ರತಿಯೊಂದು ವೇದಿಕೆಯಲ್ಲೂ ಸಹ ಹೇಳ್ತಾ ಇದ್ರು. ಆದರೆ ಇಲ್ಲಿ ಬೀಗ ಜಡಿದಿರುವಂತಹ ಘಟನೆ ಸರ್ಕಾರಿ ಆಸ್ಪತ್ರೆಗೆ ನಡೆದಿದೆ. ಇಷ್ಟಕ್ಕೂ ಇದು ಎಲ್ಲಿ ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕೆ ಮುದುಕದಳ್ಳಿ ಆರೋಗ್ಯ ಪ್ರಾಥಮಿಕ ಕೇಂದ್ರ ಇದಾಗಿದೆ. ಇಂದು ನಾಲ್ಕನೆಯ ಶನಿವಾರ ರಜೆಯ ದಿನ ಆಗಿದ್ದು, ಆ ರಜೆಯ ದಿನದಲ್ಲೂ ಸಹ ಅರ್ಧ ದಿನ ಸಾರ್ವಜನಿಕ ಆಸ್ಪತ್ರೆಯ ಅರ್ಧ ದಿನ ಕರ್ತವ್ಯ ನಿರ್ವಹಿಸಬೇಕು ಎಂಬುದಾಗಿ ಸರ್ಕಾರದ ಆದೇಶ ಇದೆ ಎಂಬುದಾಗಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಈಗಿದ್ರೂ ಸಹ ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬೀಗ ಜಡಿದಿರುವಂತಹ ಘಟನೆಯನ್ನು ಅನೇಕ ನಾಗರಿಕರು ನೋಡಿ ವಾಪಸ್ಸು ತೆರಳುವಂತಹ ಕೆಲಸ ಇಲ್ಲಿ ಉಲ್ಬಣವಾಗಿದೆ. ಗ್ರಾಮೀಣ ಸೌಲಭ್ಯಕ್ಕೆ, ಗ್ರಾಮೀಣ ನಾಗರಿಕ ಜನತೆಗೆ ಉಪಯೋಗವಾಗಲೆಂದು ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತೆರೆಯಲಾಗಿದ್ದು, ಇಲ್ಲಿ ಯಾವುದೇ ರೀತಿಯ ಅಧಿಕಾರಿಗಳು ಇಲ್ಲದೆ ಈ ಒಂದು ಬಂದ ದಾರಿಗೆ ಸುಂಕವಿಲ್ಲ, ಯಾವುದೇ ರೀತಿಯ ಆರೋಗ್ಯ ಇಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಲು ಸಾಧ್ಯವಿಲ್ಲ ಎಂಬತಕ್ಕಂತಹ ರೀತಿಯಲ್ಲಿ ಬೀಗ ಹಾಕಿರುವುದನ್ನು ಕಂಡು ಅನೇಕ ನಾಗರಿಕರು ವಾಪಸ್ಸು ತೆರಳುತ್ತಿದ್ದಾರೆ ಎಂಬುದಾಗಿ ಅಲ್ಲಿ ಮಾತಾಡಿಕೊಳ್ಳುವುದು ಸಹ ಕೇಳಿ ಬರುತ್ತಿದೆ. ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡುತ್ತೇನೆ ಎನ್ನುತ್ತಿದ್ದ ಶಿಡ್ಲಘಟ್ಟ ಶಾಸಕ BN Ravikumar ಅವರ ಮಾತಿಗೆ ಇಲ್ಲಿ ಕಿಮ್ಮತ್ತು ಇಲ್ಲದಂತಾಗಿದೆ. ಬೇಜವಾಬ್ದಾರಿ, ನಿರ್ಲಕ್ಷಿತ ವೈದ್ಯಾಧಿಕಾರಿಗಳಿಂದ ಮತ್ತು ಸಿಬ್ಬಂದಿಯಿಂದ. ಇದೇ ಮೊದಲಲ್ಲ, ಇದೇ ರೀತಿ ಅನೇಕ ಬಾರಿ ಬೀಗ ಹಾಕಿರುವಂತಹ ಘಟನೆಯನ್ನು ಸಹ ಕಂಡು ನಾಗರಿಕರು ಮಾತಾಡಿಕೊಳ್ಳುವುದು ಕೇಳಿ ಬರುತ್ತಿದೆ. ಇನ್ನು ಈ ಆಸ್ಪತ್ರೆಯ ವ್ಯಾಪ್ತಿಗೆ ಒಳಪಡುವಂತಹ ಅನೇಕ ಗ್ರಾಮಗಳಲ್ಲಿ ಯಾವ ವ್ಯಕ್ತಿಗೆ ಯಾವ ಸಂದರ್ಭದಲ್ಲಿ ಆರೋಗ್ಯ ಏರುಪೇರಾಗಿ ತುರ್ತು ಸಂದರ್ಭದಲ್ಲಿ ಈ ಆಸ್ಪತ್ರೆಗೆ ಬರಬೇಕಾಗುತ್ತೋ ಗೊತ್ತಾಗೋದಿಲ್ಲ. ಆದರೆ ಬಂದಂಥ ಸಂದರ್ಭದಲ್ಲಿ ಈಗ ಬೀಗ ಜಡಿದಿರತಕ್ಕಂಥದ್ದನ್ನು ಕಂಡು ಗಾಬರಿಯಾಗಿ ಮತ್ತೊಂದು ಆಸ್ಪತ್ರೆಗೆ ದೌಡಾಯಿಸುವಂತಹ ಪರಿಸ್ಥಿತಿಯು ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಅಧಿಕಾರಿಗಳ ಬೇಜವಾಬ್ದಾರಿಗೆ ಬೀಗ ಜಡಿದಿರುವಂತಹ ಘಟನೆಯಿಂದ ಅನೇಕ ನಾಗರಿಕರ ಏನು ಸರ್ಕಾರಿ ಆಸ್ಪತ್ರೆಯ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥದ್ದು ಇಲ್ಲಿ ಕಾಣುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಯಾವ ಆದೇಶ ಇದೆ, ಯಾವ ರೀತಿಯ ಒಂದು ಕಾರ್ಯ ನಿರ್ವಹಿಸಬೇಕು, ಯಾವ ಸಮಯದಲ್ಲಿ ಎಷ್ಟೊತ್ತಿನಿಂದ ರಜೆ ದಿನದಲ್ಲೂ ಕೂಡ ಎಷ್ಟೊತ್ತಿಗಿಂದ ಎಷ್ಟೊತ್ತಿಗೆ ತೆರೀಬೇಕು ಅಥವಾ ಪೂರ್ಣ ಪ್ರಮಾಣದಲ್ಲಿ ರಜೆ ಇದೆ ಎಂಬತಕ್ಕಂತಹ ಮತ್ತಷ್ಟು ಪೂರ್ಣ ಪ್ರಮಾಣದ ಮಾಹಿತಿಗಳನ್ನು ಸಂಬಂಧಪಟ್ಟ ಮೇಲಾಧಿಕಾರಿಗಳಿಂದ ಪಡೆದು ಮುಂದಿನ ಸುದ್ದಿಯಲ್ಲಿ ಸಂಪೂರ್ಣವಾಗಿ ಈ ಒಂದು ಸುದ್ದಿಯ ಬಗ್ಗೆ ಮತ್ತಷ್ಟು ಬೆಳಕು ಚೆಲ್ಲುವಂತಹ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಅನೇಕ ವೈದ್ಯರು ಸಹ ಸರಿಯಾದ ಸಮಯಕ್ಕೆ ಬರಲ್ಲ ಎಂಬ. ಎಂದಿನಂತೆ ಬೆಳಗ್ಗೆ 10, 10:30ಗೆಲ್ಲ ಬಾಗಿಲು ತೆಗಿಬೇಕಾಗಿತ್ತು. ತೆಗೆದು ಮಧ್ಯಾಹ್ನದವರೆಗೂ ಕೂಡ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಆದರೆ ಬೆಳಗ್ಗೆಯಿಂದಲೂ ಕೂಡ ಯಾವುದೇ ರೀತಿಯ ಬೀಗ ತೆಗೆದು ಇಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಕೆಲಸ ಮಾಡಿಲ್ಲ ಎಂಬತಕ್ಕಂಥದ್ದು ಸುತ್ತಮುತ್ತಲಿನ ಆರೋಪಗಳು ನಾಗರಿಕ ವಲಯದಲ್ಲಿ ಕೇಳಿ ಬರುತ್ತಿದೆ. ಮೇಲಧಿಕಾರಿಗಳು ಈ ಸಂಬಂಧಪಟ್ಟಂತಹ ಸಾರ್ವಜನಿಕ ಆಸ್ಪತ್ರೆಗೆ ಬಗ್ಗೆ ಯಾವ ರೀತಿಯ ಒಂದು ಕಾರ್ಯ ನಿರ್ವಹಿಸಬೇಕು, ಯಾವೆಲ್ಲ ನಿಯಮಗಳಿದೆ ಎಂಬತಕ್ಕಂಥ ಒಂದು ವಿಚಾರವನ್ನು ಮುಂದಿನ ಸುದ್ದಿಯಲ್ಲಿ ವೀಕ್ಷಿಸಿ ಬಂಧುಗಳೇ.